Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ನೀವು ಹಿರಿಯ ವಕೀಲರಿದ್ದೀರಿ, ವಿಳಂಬ ಮಾಡುವಂತಿಲ್ಲ. ನೀವು ಸುಪ್ರೀಂ ಕೋರ್ಟ್ ಹಲವು ಬಾರಿ ಇದನ್ನ ಸ್ಪಷ್ಟಪಡಿಸಿದೆ. ನೀವು ಹಿರಿಯ ವಕೀಲರಿದ್ದೀರಿ, ವಿಳಂಬ ಮಾಡೋ ಹಾಗಿಲ್ಲ ಅಂತ ಎಸ್ಐಟಿ ಪರ ವಕೀಲರಿಗೆ ನ್ಯಾಯಾಧೀಶರು ಹೇಳಿಕೆಯನ್ನ ಕೊಡ್ತಾರೆ. ಆಕ್ಷೇಪಣೆ ಸಲ್ಲಿಸೋದಕ್ಕೆ ಕಾಲಾವಕಾಶ ಬೇಕು ನಮಗೆ, ಆಕ್ಷೇಪಣೆ ಸಲ್ಲಿಸಿ ಅಂತ ಹಿರಿಯ ವಕೀಲರಿದ್ದೀರಲ್ಲ ನೀವು. ಜಾಯ್ನಾ ಕೊತ್ತಾರಿ ಅವರಿಗೆ ಸುಪ್ರೀಂ ಕೋರ್ಟ್ ಹಲವು ಬಾರಿ ಇದನ್ನ ಸ್ಪಷ್ಟಪಡಿಸಿದೆ ಅಂತ ಜಾಯ್ನಾ ಕೊಠಾರಿ ಅವರಿಗೆ ನ್ಯಾಯಾಧೀಶರು ಹೇಳ್ತಾ ಇದ್ದಾರೆ. ನೀವು ಹಿರಿಯ ವಕೀಲರಿದ್ದೀರಿ, ವಿಳಂಬ ಮಾಡುವಂತಿಲ್ಲ. ಸುಪ್ರೀಂ ಕೋರ್ಟ್ ಹಲವು ಬಾರಿ ಇದನ್ನ ಸ್ಪಷ್ಟಪಡಿಸಿದೆ. ಎಸ್ಐಟಿ ಪರ ವಕೀಲರಿಗೆ ನ್ಯಾಯಾಧೀಶರು ಈ ಒಂದು ಹೇಳಿಕೆಯನ್ನ ಹೇಳಿದ್ದಾರೆ. ಜಾಮೀನು ಅರ್ಜಿ ವಿಚಾರಣೆಗೆ ಕಾಲಾವಕಾಶ ನೀಡೋದಿಲ್ಲ, ಕಾಲಾವಕಾಶ ಬೇಕು ನಮಗೆ, ಆಕ್ಷೇಪಣೆ ಸಲ್ಲಿಸ್ತೀವಿ. ಬೇರೆ ಪ್ರಕರಣಗಳಲ್ಲೂ ನಾನು ಕಾಲಾವಕಾಶವನ್ನ ನೀಡಿಲ್ಲ, ಹಾಗಾಗಿ ಈ ಪ್ರಕರಣದಲ್ಲೂ ಕೂಡ ಕಾಲಾವಕಾಶ ಕೇಳೋದು ಸರಿಯಲ್ಲ. ನಾನು ಸುಪ್ರೀಂ ಕೋರ್ಟ್ ನಿರ್ದೇಶನಗಳನ್ನ ಪಾಲಿಸ್ತಾ ಇದ್ದೀನಿ. ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಆರಂಭ ಮಾಡಿದ್ದಾರೆ. ಈಗ ಜಾಮೀನು ಬೇಕೇ ಬೇಕು ಅಂತ, ಯಾವೆಲ್ಲ ಕಾರಣಕ್ಕೆ ಅಂತ ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಂಡಿಸ್ತಾ ಇದ್ದಾರೆ. ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಆರಂಭ ಆಗಿದೆ. ಅದಕ್ಕೂ ಮೊದಲು ಎಸ್ ಪಿ ಪಿ ಜಾಯ್ನಾ ಕೊತ್ತಾರಿ ಅವರು ವಾದ ಮಂಡಿಸಿದ್ರು. ನಮಗೆ ಕಾಲಾವಕಾಶ ಬೇಕು ಆಕ್ಷೇಪಣೆ ಸಲ್ಲಿಕೆ ಮಾಡೋದಕ್ಕೆ, ಇದರಲ್ಲಿ ವಿಳಂಬ ಮಾಡುವ ಉದ್ದೇಶ ಇಲ್ಲ ಅಂತ. ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಈಗ ವಾದ ಮಂಡನೆ ಶುರು ಮಾಡಿದ್ದಾರೆ. ಜಾಮೀನು ಬೇಕು ಅನ್ನುವಂತಹ ಕಾರಣಕ್ಕಾಗಿ ಯಾವ ಕಾರಣಕ್ಕೆ ಜಾಮೀನು ಮಂಜೂರು ಮಾಡಬೇಕು? ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಂಡನೆ. ನಿನ್ನೆ ಸಾಕಷ್ಟು ಹೈಡ್ರಾಮಾವೇ ಆಯಿತು. ಕಣ್ಣೀರಿಡ್ತಾ ಎಚ್ ಡಿ ರೇವಣ್ಣ ಪರಪ್ಪನಗ್ರಹಾರ ಕಾರಾಗೃಹಕ್ಕೆ ತೆರಳಿದ್ರು. ಮಾಜಿ ಸಚಿವ ಜೆಡಿಎಸ್ ಶಾಸಕ ಎಚ್ ಡಿ ರೇವಣ್ಣ ಪರಪ್ಪನಗ್ರಹಾರ ಜೈಲಿಗೆ ತೆರಳುವಂತಹ ಸಂದರ್ಭ ಅಲ್ಲಿ ಮಹಿಳಾ ಸಿಬ್ಬಂದಿ ಕಿಕ್ಕಿರಿದು ನಿಂತಿದ್ರು. ಇದೀಗ ಜಾಮೀನು ಅರ್ಜಿ ಊರ್ಜಿತ ಎಂಬ ನನ್ನ ವಾದದ ಬಗ್ಗೆ ತಕರಾರು. ಎಚ್ ಡಿ ರೇವಣ್ಣ ಪರ ವಕೀಲರು ವಾದ ಮಂಡಿಸ್ತಾ ಇದ್ದಾರೆ. ನನ್ನ ಐವತ್ತಾರು ವರ್ಷಗಳ ವಕೀಲ ವೃತ್ತಿಯಲ್ಲಿ ಎಂದಿಗೂ ತಪ್ಪು ಮಾಹಿತಿ ನೀಡಿಲ್ಲ. ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಂಡನೆ ಮಾಡಿದ್ದಾರೆ. ಜಾಮೀನು ಅರ್ಜಿ ಊರ್ಜಿತ ಎಂಬ ವಿಚಾರದಲ್ಲಿ ನನ್ನ ವಾದದ ಬಗ್ಗೆ ತಕರಾರು. ಐವತ್ತಾರು ವರ್ಷಗಳ ವಕೀಲ ವೃತ್ತಿಯಲ್ಲಿ ನನ್ನ ಎಂದಿಗೂ ತಪ್ಪು ಮಾಹಿತಿ ನೀಡಿಲ್ಲ, ಆ ವಿಚಾರದಲ್ಲೇ ತಕರಾರು ತೆಗೆಯಲಾಗಿದೆ ಅಂತ ಇಲ್ಲಿ C V Nagesh H D Revanna ಪರ ವಕೀಲರು ವಾದ ಆರಂಭ ಮಾಡಿರೋದು. ಕೆಲವೇ ಕ್ಷಣಗಳಲ್ಲಿ ಎಚ್ ಡಿ ರೇವಣ್ಣ ಬೇಲ್ ಭವಿಷ್ಯ ನಿರ್ಧಾರವಾಗುವ ಸಾಧ್ಯತೆ. ಬೇಲ್ ಅರ್ಜಿ ಊರ್ಜಿತ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಕರಾರು ಸಲ್ಲಿಸಲಾಗಿದೆ. ಇಲ್ಲಿ ಎಸ್ ಪಿ ಪಿ ಕಡೆಯಿಂದ ಆಕ್ಷೇಪಣೆ ಸಲ್ಲಿಸಲಾಗಿರೋದು. ಇದು ವಿಳಂಬ ಮಾಡುವ ಉದ್ದೇಶ ಇಲ್ಲ, ಇದರಲ್ಲಿ ಕಾಲಾವಕಾಶ ಬೇಕು ಅಂತ ಕೇಳ್ತಾರೆ ಇಲ್ಲಿ S P P S I T ಪರ ವಕೀಲರು. ಈ ಸಂದರ್ಭ ನ್ಯಾಯಾಧೀಶರು ಒಂದು ಮಾತು ಹೇಳ್ತಾರೆ, ಕಾಲಾವಕಾಶ ಯಾವತ್ತೂ ಕೊಟ್ಟಿಲ್ಲ ಬೇರೆ ಪ್ರಕರಣಗಳಲ್ಲಿ, ಸುಪ್ರೀಂ ಕೋರ್ಟ್ ನಿರ್ದೇಶನಗಳನ್ನು ನಾನು ಪಾಲನೆ ಮಾಡ್ತಾ ಇದ್ದೀನಿ, ಜಾಮೀನು ಅರ್ಜಿ ವಿಚಾರದಲ್ಲಿ ಕಾಲಾವಕಾಶ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಈ ಸಂದರ್ಭ ಇಲ್ಲಿ ಎಚ್ ಡಿ ರೇವಣ್ಣ ಪರ ವಕೀಲರು ವಾದ ಮಂಡನೆ ಶುರು ಮಾಡ್ತಾರೆ. ಬೇಲ್ ಅರ್ಜಿ ಊರ್ಜಿತ ಅನ್ನುವಂತಹ ನನ್ನ ವಾದದಲ್ಲಿ ವಾದಕ್ಕೆ ತಕರಾರು ತೆಗೆಯಲಾಗಿದೆ, ಐವತ್ತಾರು ವರ್ಷಗಳ ವಕೀಲ ವೃತ್ತಿಯಲ್ಲಿ ಎಂದಿಗೂ ನಾನು ತಪ್ಪು ಮಾಹಿತಿ ನೀಡಿಲ್ಲ ಅಂತ ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಆರಂಭ ಮಾಡಿದ್ದಾರೆ. ಇನ್ನು ಎಚ್ ಡಿ ರೇವಣ್ಣಗೆ ಬೇಲಾಗತ್ತಾ ಅಥವಾ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರಬೇಕಾಗತ್ತಾ ನ್ಯಾಯಾಂಗ ಬಂಧನದಲ್ಲಿ ಸದ್ಯಕ್ಕೆ ಗೊತ್ತಿಲ್ಲ. ಇವತ್ತು ಸ್ವಲ್ಪ ಹೊತ್ತಲ್ಲೇ ಆ ವಿಚಾರವಾಗಿ ನಿರ್ದೇಶನ ಸಿಗತ್ತೆ ನ್ಯಾಯಾಲಯದಿಂದ. ಬೇಲರ್ಜಿ ಊರ್ಜಿತ ಅನ್ನುವ ನನ್ನ ವಾದದ ಬಗ್ಗೆ ತಕರಾರು ತೆಗೆಯಲಾಗಿದೆ. ಇಷ್ಟು ಸಮಯದ ನನ್ನ ವೃತ್ತಿ ಜೀವನದಲ್ಲಿ ಐವತ್ತಾರು ವರ್ಷಗಳ ವಕೀಲ ವೃತ್ತಿಯಲ್ಲಿ ಎಂದಿಗೂ ಕೂಡ ನಾನು ತಪ್ಪು ಮಾಹಿತಿಯನ್ನು ನೀಡಿಲ್ಲ. ಹಾಗಾಗಿ ನಾನು ಏನು ಮಾಹಿತಿ ಕೊಟ್ಟಿದ್ದೇನೋ ಅದು ಸರಿ ಇದೆ ಅನ್ನುವಂಥದ್ದು ಇಲ್ಲಿ ಎಚ್ ಡಿ ರೇವಣ್ಣ ಪರ ವಕೀಲರ ವಾದ. ಇನ್ನು ನಿನ್ನೆ ಎಚ್ ಡಿ ರೇವಣ್ಣ ಕೂಡ ಹೇಳಿದ್ರು, ಇಪ್ಪತ್ತೈದು ವರ್ಷಗಳ ಕಾಲ ಸಾರ್ವಜನಿಕ ಜೀವನದಲ್ಲಿದ್ದೇನೆ, ಶಾಸಕನಾಗಿ ಕೆಲಸ ಮಾಡಿದ್ದೇನೆ, ಇಂತಹ ಆಪಾದನೆ ಯಾವತ್ತೂ ಕೂಡ ಬಂದಿಲ್ಲ ಅಂತ ಎಚ್ ಡಿ ರೇವಣ್ಣ ಅಲ್ಲಿ ನ್ಯಾಯಾಧೀಶರ ಮುಂದೆನೇ ಹೇಳಿದ್ರು. ಇದೀಗ ಎಚ್ ಡಿ ರೇವಣ್ಣ ಪರ ವಕೀಲರು ಸಿ ವಿ ನಾಗೇಶ್ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಈ ಸಂದರ್ಭ ರೇವಣ್ಣ ಪರ ಹಿರಿಯ ವಕೀಲ C V Nagesh, S P P ಪರ ವಕೀಲ್ ಜಾಯ್ನಾ ಕೊತ್ತಾರಿ ವಾದ ಮಂಡನೆ ಮಾಡಿರೋದು. ಈ ಸಂದರ್ಭ ನ್ಯಾಯಾಧೀಶರು ಅಭಿಪ್ರಾಯಪಟ್ಟರು, ಜಾಮೀನು ಅರ್ಜಿ ವಿಚಾರಣೆಯಲ್ಲಿ ಕಾಲಾವಕಾಶ ಕೊಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಬೇರೆ ಪ್ರಕರಣಗಳಲ್ಲಿ ಇಲ್ಲಿ ತನಕ ಯಾವತ್ತೂ ಕೂಡ ಕಾಲಾವಕಾಶ ಕೊಟ್ಟಿಲ್ಲ. ಹಾಗಾಗಿ ಈ ಪ್ರಕರಣದಲ್ಲೂ ಕೂಡ ಅದೇ ರೀತಿಯಾಗಿ ನೋಡಬೇಕಾಗತ್ತೆ, ಈ ರೀತಿ ಕಾಲಾವಕಾಶ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಇನ್ನು ಈ ಆರೋಪ ಇದೆಯಲ್ಲ, ಇದು ಗಂಭೀರ ಆರೋಪ. ಯಾಕಂದರೆ ಇಲ್ಲಿ ಇನ್ನೊಂದು ಪ್ರಕರಣ ಕೂಡ ಎಚ್ ಡಿ ರೇವಣ್ಣ ಮೇಲೆ ಇದೆ, ಅವರು ಪ್ರಭಾವಿಯಾಗಿದ್ದಾರೆ, ಸಾಕ್ಷ್ಯ ನಾಶ ಮಾಡುವಂತಹ ಸಾಧ್ಯತೆ ಇರುತ್ತೆ, ಹಾಗಾಗಿ ಜಾಮೀನು ನೀಡಬಾರ್ದು ಅನ್ನುವಂಥದ್ದು ಎಸ್ ಐ ಟಿ ವಾದ. ಜೊತೆಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ನಮ್ಗೆ ಕಾಲಾವಕಾಶ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಇಲ್ಲಿ ಕಾಲಾವಕಾಶ ಕೇಳೋದರ ಹಿಂದೆ ವಿಳಂಬ ಮಾಡುವ ಉದ್ದೇಶ ಇಲ್ಲ ಅಂತಲೂ ಕೂಡ ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ರೇವಣ್ಣ ಕೈದಿ ನಂಬರ್ ನಾಲ್ಕು ಐದು ಆರು ಏಳು ಕಣ್ಣೀರಿಡ್ತಾ ಪರಪ್ಪನ ಅಗ್ರಹಾರ ಜೈಲಿಗೆ ತೆರಳಿದ್ರು HD Revanna. ಎರಡ್ ಸಾವಿರದ ಇಪ್ಪತ್ತ್ ಮೂರರ ತೀಸ್ತಾ ಸೆಟಲ್ಮೆಂಟ್ ಪ್ರಕರಣವನ್ನ ಇಲ್ಲಿ ಉಲ್ಲೇಖ ಮಾಡಲಾಗತ್ತೆ. ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಂಡನೆಯ ಸಂದರ್ಭ ತೀಸ್ತಾ ಸೆಟಲ್ವಾಡ್ ಪ್ರಕರಣವನ್ನ ಪ್ರಸ್ತಾಪ ಮಾಡಲಾಗತ್ತೆ. ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಂಡನೆಯ ಸಂದರ್ಭ ಈ ವಿಚಾರವನ್ನ ಕೋರ್ಟ್ ಗಮನಕ್ಕೆ ತರ್ತಾರೆ. ತೀಸ್ತಾ ಸೆಟಲ್ವಾಡ್ ಪ್ರಕರಣ ಎರಡ್ ಸಾವಿರದ ಇಪ್ಪತ್ತ ಮೂರು. ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಂಡನೆಯ ಸಂದರ್ಭ ತೀಸ್ತಾ ಸೆಟಲ್ವಾಡ್ ಪ್ರಕರಣವನ್ನು ಎರಡ್ ಸಾವಿರದ ಇಪ್ಪತ್ತ ಮೂರರ ಪತ್ರಕರ್ತೆ ತೀಸ್ತಾ ಸೆಟಲ್ವಾಡ್ ಪ್ರಕರಣದ ಉಲ್ಲೇಖ ಮಾಡ್ತಾರೆ. ಜಾಮೀನು ಅರ್ಜಿ ಸಲ್ಲಿಸಬಹುದೆಂಬ ತೀರ್ಪು ಇದೆ. ಇಪ್ಪತ್ತೆರಡು ತೀರ್ಪುಗಳಲ್ಲಿ ನಿರಂಜನ್ ಸಿಂಗ್ ಕೇಸ್ ಅನುಸರಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ತೀಸ್ತಾ ಸೆಟಲ್ವಾಡ್ ಪ್ರಕರಣದ ಪ್ರಸ್ತಾಪ ಮಾಡಲಾಗತ್ತೆ ಇಲ್ಲಿ. ಸೆಟಲ್ವಾಡ್ ಪ್ರಕರಣದಲ್ಲಿ ಸುಪ್ರೀಂ ತೀರ್ಪಿದೆ, ಆ ತೀರ್ಪನ್ನು ಅನುಸರಿಸಲಾಗ್ತಾ ಇದೆ. ಈ ಪ್ರಕರಣದ ನಿರಂಜನ್ ಸಿಂಗ್ ಕೇಸ್ನಲ್ಲಿಯೂ ಕೂಡ ಜಾಮೀನು ಅರ್ಜಿ ವಿಚಾರಣೆ, ಜಾಮೀನು ಅರ್ಜಿ ಸಲ್ಲಿಸಬಹುದು ಅನ್ನುವಂತಹ ತೀರ್ಪನ್ನೇ ನೀಡಲಾಗಿರೋದು. ಹಾಗಾಗಿ ಇಪ್ಪತ್ತೆರಡು ತೀರ್ಪುಗಳಲ್ಲಿ ಅದೆಲ್ಲವನ್ನ ಉಲ್ಲೇಖ ಮಾಡಿ ಅದರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ತೀಸ್ತಾ ಸೆಟಲ್ವಾಡ್ ಪ್ರಕರಣದ ಪ್ರಸ್ತಾಪ ಮಾಡ್ತಾ ಸಿ ವಿ ನಾಗೇಶ್ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಯಾವೆಲ್ಲ ಪ್ರಕರಣಗಳಲ್ಲಿ ಜಾಮೀನು ಮಂಜೂರಾಗಿದೆ, ಯಾವ ರೀತಿ ಆಗಿದೆ ಅಂತ. ಸೆಟಲ್ವಾಡ್ ಪ್ರಕರಣದಲ್ಲಿ ಸುಪ್ರೀಂ ತೀರ್ಪೇ ಇದೆ. ಏನಂದ್ರೆ ನಿರಂಜನ್ ಸಿಂಗ್ ಕೇಸ್ನಲ್ಲಿಯೂ ಕೂಡ ಜಾಮೀನು ಅರ್ಜಿ ವಿಚಾರವಾಗಿ ಸಲ್ಲಿಸಬಹುದು, ಜಾಮೀನು ಅರ್ಜಿ ಸಲ್ಲಿಸಬಹುದು ಅನ್ನುವಂತಹ ತೀರ್ಪಿದೆ. ಈ ಎಲ್ಲ ವಿಚಾರಗಳನ್ನ ಗಮನಿಸಲಾಗಿದೆ. ಇಪ್ಪತ್ತೆರಡು ತೀರ್ಪುಗಳಲ್ಲಿ ನಿರಂಜನ್ ಸಿಂಗ್ ಕೇಸನ್ನ ಅನುಸರಿಸಲಾಗಿರೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ತೀಸ್ತಾ ಸೆಟಲ್ವಾಡ್ ಪ್ರಕರಣ ಕೂಡ ಈ ಸಂದರ್ಭ ಪ್ರಸ್ತಾಪ ಮಾಡ್ತಾರೆ ವಕೀಲ ಸಿ ವಿ ನಾಗೇಶ್, ರೇವಣ್ಣ ಪರ ಹಿರಿಯ ವಕೀಲರು ಸಿ ಸಿ ವಿ ನಾಗೇಶ್. ಇನ್ನು ಎರಡ್ ಸಾವಿರದ ಎರಡರ ಗುಜರಾತ್ ದಂಗೆಯ ಸಂತ್ರಸ್ತರ ಪರವಾಗಿ ತೀಸ್ತಾ ಸೆಟಲ್ವಾಡ್ ಜರ್ನಲಿಸ್ಟ್ ಜೊತೆಗೆ ಸಿವಿಲ್ ರೈಟ್ಸ್ ಆಕ್ಟಿವಿಸ್ಟ್ ಕೋರ್ಟ್ಗೆ ಹೋಗಿತ್ತು ಈ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಏನು ತೀರ್ಪನ್ನು ಕೊಟ್ಟಿತ್ತು, ಆ ವಿಚಾರವನ್ನ ಇಲ್ಲಿ ಅನುಸರ ಅನುಕರಣೆ ಮಾಡಲಾಗಿದೆ, ಅನುಸರಿಸಲಾಗಿದೆ ಅಂತ ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದ ಮಂಡನೆಯ ಸಂದರ್ಭ ಆ ಪ್ರಕರಣದ ಉಲ್ಲೇಖ ಮಾಡ್ತಾರೆ. ಜೊತೆಗೆ ನಿರಂಜನ್ ಸಿಂಗ್ ಕೇಸ್ನ ಒಂದು ಉದಾಹರಣೆ ಕೂಡ ಕೊಡ್ತಾರೆ. ಜಾಮೀನು ಅರ್ಜಿ ಯಾವ್ಯಾವ ಸಂದರ್ಭದಲ್ಲಿ ಸಲ್ಲಿಕೆ ಮಾಡಬಹುದು, ಯಾವ ಸಂದರ್ಭದಲ್ಲಿ ಜಾಮೀನು ಮಂಜೂರು ಮಾಡಬಹುದು ಅಂತ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.